ನಮಸ್ಕಾರ ರೀ ನಮ್ಮ ಮಂದಿಗೆಲ್ಲ ನಮಸ್ಕಾರ. ಇವತ್ತಿನ ವಿಶೇಷ ಏನಪ್ಪ ಅಂತಂದ್ರೆ, ಈಗ ರೈತರು ಎಲ್ಲರೂ ಮನುಕ್ ಮಾಡಿದೇವ್ರಿ. ಈಗ ಮನುಕಿನ ರೇಟ್ ಎಷ್ಟು ಅದ ರೀ ಅಂತೇಳಿ ಈಗ ಕನೆ ಕಮೆಂಟ್ ಮಾಡಾಕತ್ತೀರಿ ಎಲ್ಲರೂ. ಈಗ ಮನುಕಿನ ರೇಟ್ ಬಗ್ಗೆ ಈ ವಿಡಿಯೋದಾಗ ಸ್ವಲ್ಪ ಮಾತಾಡೋಣಂತ್ರಿ. ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ನಾನು ಅಲ್ಲಲ್ಲಿ ತಿರುಗಾಡಿ ನೋಡಿರೋ ಪ್ರಕಾರ ಒಂದಿಷ್ಟು ರೈತರು ಏನು ಮಾಡ್ತೀರಿ, ಒಂದು ಸ್ವಲ್ಪ ಏನದ ಶುಗರ್ ಚಲೋ ತಕ್ಕೋರಿ. ಆಮೇಲೆ ಏನದ ಇನ್ನೊಂದು ಏನು ವಿಷಯ ಅಂತಂದ್ರೆ, ಸ್ವಲ್ಪ ಗಂಧಕ ಕುಡಿದು ದಿನ ಹೆಚ್ಚು ಕಮ್ಮಿ ಮಾಡಿ ಏನದ ಸ್ವಲ್ಪ ಮಾಲ್ ಕರ್ರಗೆ ಬರಾಕತ್ತದ ರೀ. ಅದರದಿಂದಾಗಿ ರೇಟ್ ಭಾಳ ಬೀಳ್ತದ. ಆಮೇಲೆ ಏನದ ಒಂದು ಸ್ವಲ್ಪ ಪಲ್ಪ್ ತುಂಬಿರಲಿಲ್ಲ ಅಂದರೂ ಸ್ವಲ್ಪ ರೇಟ್ ಬೀಳ್ತದ. ಈ ಈ ವಿಷಯ ಸಾಕಷ್ಟು ವಿಡಿಯೋಗಳ್ದಾಗ ಹಿಂದೆಲ್ಲ ಮಾತಾಡಿದ್ರಿ ಅಣ್ಣ. ಎಲ್ಲ ವಿಡಿಯೋಗಳ್ದಾಗೂ ಪಲ್ಪ್ ಹಿಂಗಿರ್ಬೇಕು, ನಮ್ಮ ಶುಗರ ಹಿಂಗೆ ಇಷ್ಟನೇ ದಿನಕ್ಕೆ ಸ್ಟಾರ್ಟ್ ಆಗುತ್ತೆ, ಇಷ್ಟನೇ ದಿನದೊಳಗೆ ನಾವು ಗ ಕಾಯಿ ಕಟ್ ಮಾಡಬೇಕು ಅಂಥೇಳಿ ಹಿಂಗೆಲ್ಲ ಸಾಕಷ್ಟು ವಿಡಿಯೋಗಳ್ದಾಗ ಮಾತಾಡ್ಯಾರ. ಈಗ ಅದೇನು ನಾವು ಮಾತಾಡೋಕೆ ಹೋಗಲ್ಲ. ಈಗೇನದ ಬರೀ ಓನ್ಲಿ ರೇಟ್ ಬಗ್ಗೆ ಅಷ್ಟೇ ಮಾತಾಡೋಣಂತ್ರಿ. ಈಗ ರೇಟ್ ನೋಡ್ರಿ, ಈಗ ನಮ್ಮದು ಮಾಲ್ ಕ್ವಾಲಿಟಿ ಹೆಂಗದ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ ರೀ. ಆಮೇಲೆ ಇನ್ನೊಂದು ಏನದ, ಸ್ವಲ್ಪ ಕ್ವಾಲಿಟಿ ನಮಗೆ ಬಾಕ್ಸ್ ಹೆಂಗೆ ತುಂಬ್ತದೋ ಅದ್ರ ಮ್ಯಾಗ ಡಿಪೆಂಡ್ ಆಗ್ತದೆ ರೀ. ಆಮೇಲೆ ಪಲ್ಪ್ ಒಂದು ಭಾಳ ಇರ್ಬೇಕು, ಶುಗರು ಭಾಳ ಇದ್ದಕ್ರೆ ಒಂದು ಇಪ್ಪತ್ತ ಎರಡರಿಂದ ಆ ಕಡೆ ಅಥವಾ ಇಪ್ಪತ್ತ್ಮೂರರಿಂದ ಆ ಕಡೆ ಇಪ್ಪತ್ತ್ನಾಲ್ಕರ ತನಕ ಶುಗರ್ ಇಟ್ಕೊಂಡು ಯಾರು ಕಟ್ ಮಾಡಿರಲ್ಲ ಅವ್ರೊಂದು ಸ್ವಲ್ಪ ಚಲೋ ಸಿಗ್ತದೆ. ಆಮೇಲೆ ಕಲರ್ ಒಳಗೆ ನ್ಯಾಚುರಲ್ಲಾಗಿ ನಾವು ಒಂದು ಫಿಫ್ಟಿ ಪರ್ಸೆಂಟ್ ಕಲರ್ ನಾವು ಪ್ಲಾಟ್ನಾಗೆ ತರಬೇಕು. ಆಮೇಲೆ ಏನದ, ನೀವು ಪ್ಲಾಟ್ನಾಗೆ ಫಿಫ್ಟಿ ಪರ್ಸೆಂಟ್ ಬಂದಿತ್ತಂದ್ರೆ ಇನ್ನು ಐವತ್ತು ಪರ್ಸೆಂಟ್ ನಾವು ಆರ್ಟಿಫಿಷಿಯಲಾಗಿ ತೆಗಿಯೋಕೆ ಏನು ದೊಡ್ಡ ಹೈರಾಣ ಆಗಲ್ಲ. ಒಂದು ಐವತ್ತು ಪರ್ಸೆಂಟ್ ಒಳಗೆ ಒಂದು ಮೂವತ್ತು ಪರ್ಸೆಂಟ್ ಹೆಚ್ಚು ಕಮ್ಮಿ ಆಗಿ ನಮ್ಗೆ ಕಲರ್ ಶೆಡ್ನಾಗ ಬರ್ತದೆ ರೀ ಹೆಚ್ಚು ಕಮ್ಮಿ. ಹೀಗಾಗಿ ನಾವು ಈ ಕಲರ್ ಮ್ಯಾಗ ನಾವು ಎಷ್ಟು ಒತ್ತು ಕೊಟ್ಟು ನಾವು ಅದನ್ನು ಇಂಪಾರ್ಟೆಂಟ್ ಕೊಟ್ಟು ನಾವು ಕೆಲಸ ಮಾಡ್ತೀವಲ್ಲ ರೀ ಈ ಬಟ್ಟಿ ಕೊಡೋದ್ರಾಗ ಅದ್ರಾಗ ಅದ್ರ ಮ್ಯಾಗ ನಮಗೆ ಚಲೋ ರೇಟ ಸಿಗ್ತದೆ ರೀ ಒಂದು. ಆಮೇಲೆ ಏನದ, ನೀವು ಇನ್ನೂ ಒಂದು ವಿಷಯ ರೀ, ನಾವು ಸಾಕಷ್ಟು ಸಲ ಸಫರ್ ಆಗೀವಿ ರೀ. ನೀವು ಮನುಕೇನು ಹಚ್ತಿರಲ್ಲ, ಸ್ವಲ್ಪ ಎನ್ಕ್ವೈರಿ ಮಾಡಿರಿ. ಏನು ಎನ್ಕ್ವೈರಿಪ್ಪ ಅಂತಂದ್ರೆ ಅವ್ರದ್ದು ಏನೇನು ರೂಲ್ಸ್ ಅದಾವೆ ಅವನ್ನ ಒಂದು ಸ್ವಲ್ಪ ಎನ್ಕ್ವೈರಿ ಮಾಡಿಕೊಂಡು ಮಾಲ್ ಎಲ್ಲಿ ನಾವು ಸೌದಕ್ಕೆ ಅಂದ್ರೆ ಮಾರ್ಕೆಟಿಂಗ್ ಮಾಡೋಕೆ ಎಲ್ಲಿ ಹಚ್ಚಿದ್ರೆ ನಮ್ಗೆ ಚಲೋ ರೇಟ್ ಸಿಗ್ತದೆ ಅನ್ನೋದು ಹಿಂದೆಲ್ಲ ನಿಮ್ಗೆ ಗೊತ್ತಿರ್ತದೆ.
ಒಂದೊಂದು ಸಲ ಆನ್ಲೈನ್ದಾಗೂ ಚಲೋ ರೇಟ್ ಸಿಗ್ತದೆ ರೀ, ಒಂದೊಂದು ಸಲ ಇಲ್ಲಿ ಲೋಕಲ್ದಾಗ ಬಿಜಾಪುರದಾಗೂ ಚಲೋ ರೇಟ್ ಸಿಗ್ತದೆ, ಇಲ್ಲಿಕ್ಕಿಂತ ಒಂದು ಸ್ವಲ್ಪ ಚಲೋ ರೇಟ್ ಸಾಂಗ್ಲಿ ಒಳಗೂ ಸಿಗ್ತದೆ, ಮತ್ತು ಇಲ್ಲಿ ತಾಸ್ಗಾಂವ್ ಒಳಗೂ ಸಿಗ್ತದೆ. ಹಿಂಗೆ ಏನಂದ್ರೆ ಪ್ರೆಸೆಂಟ್ ಈಗ ಎಲ್ಲಿ ರೇಟ್ ಚಲೋ ನಡೆದದ ಅಂತ ಅನ್ನೋದು ಒಂದು ಸ್ವಲ್ಪ ಮಾರ್ಕೆಟ್ ತಿಳ್ಕೊಳ್ರಿ. ಸ್ವಲ್ಪ ಎಲ್ಲರಿಗೆ ಫೋನ್ ಹಚ್ಚಿ ಕೇಳಿಕೊಂಡು ಮಾಡಿ ಇಂಥಲ್ಲಿ ರೇಟ್ ಚಲೋ ನಡೆದದ ಸ್ವಲ್ಪ ನೋಡಿ ಹಚ್ಚಿರಿ ಅಂತಲ್ಲಿ ಅಂತಂದ್ರೆ ಆ ಜಾಗನಾಗ ಒಂದು ಸ್ವಲ್ಪ ಹಚ್ಚಿ ರೇಟ್ ತೊಗೋರಿ. ಆಮೇಲೆ ಇನ್ನೊಂದು ಏನು ನಡೆದಪ್ಪ ಅಂತಂದ್ರೆ ಸ್ವಲ್ಪ ಬಾಕ್ಸ್ಗಳ್ದಾಗ ಮಾಲ್ ಜಿಗಿ ಬರಾಕತ್ತದ. ನಾನು ನೋಡೇನಿ ರೀ ಒಂದು ಥೋಡೆ ಪ್ಲಾಟ್ಗಳು ಜಿಗಿ ಬರಾಕತ್ತದ. ಅದಕ್ಕೇನು ಹೇಳ್ತೀನಿ ರೀ ನಾ, ನೀವೇನು ಬಟ್ಟಿ ಕೊಟ್ಟಾದ್ಮ್ಯಾಗ ನೀವು ಒಂದು ಅದನ್ನು ಪೂರಾ ಆರಬೇಕು, ಚೆಂದಾಗಿ ಒಣಗಬೇಕು. ಅದು ಕಟಿ ಆದ್ಮ್ಯಾಗ ತೆಗೆದು ಸ್ವಲ್ಪ ಎಲ್ಲ ವಿಷಯ ಗೊತ್ತೇ ಅದ ರೀ, ಹೆಂಗೆ ಮಾಡ್ಬೇಕಂತೇಳಿ ಎಲ್ಲ ರೈತರಿಗೆ ಎಲ್ಲ ವಿಷಯ ಗೊತ್ತದ. ಆದರೂ ಒಂದು ಸ್ವಲ್ಪ ಈ ವಿಷಯ ನಾ ಹೇಳ್ತೇನೆ ರೀ. ಸ್ವಲ್ಪ ಬಿಸಿಲಿಗೆ ಚೆನ್ನಾಗಿ ಹಾಕ್ರಿ. ಒಂದು ಎರಡು ಬೊಟ್ಟ ಅಥವಾ ಒಂದು ಕಾಳಿನ ದರ ಹಾಕಿದ್ರೆ ತೀರಾ ಚಲೋ. ಎರಡು ಬೊಟ್ಟಿನ ದರ ಒಂದು ಸ್ವಲ್ಪ ತೆಳ್ಳಗೆ ಮಾಡಿ ಮುಂಜಾನೆ ಒಂಬತ್ತು ಗಂಟೆಗೆ ಹಾಕಿದ್ರಿ ಅಂದ್ರೆ ಬರೋಬ್ಬರಿ ಅದನ್ನು ಐದು ಗಂಟೆ ತನಕ ಬಿಡಿರಿ, ಪೂರಾ ಬಿಸಿಲಿಗೆ ಬಿಡಿರಿ. ಐದು ಗಂಟೆ ತನಕ ಫುಲ್ ಬಿಸಿಲಿಗೆ ಬಿಟ್ಟು ಒಣಗಿ ಅದು ಹೊಳ್ಳಿ ಇನ್ನೇನು ಹೊತ್ತು ಮುಣಗ ಟೈಮಿಗೆ ಬಂದಾಗ ಹೆಂಗೆ ಏನು ತಣ್ಣಗಾತದ ನೋಡಿರಿ ಕ್ಲೈಮೇಟ್, ಬಿಸಿಲು ಹೋಗೋ ಹೋಗೋ ಸ್ಟಾರ್ಟ್ ಆಗ್ತದೆ. ಆ ಟೈಮ್ನಾಗ ಹಿಂಗೆ ಕಾಳು ಹಿಡಿದು ಹಿಂಗೆ ಒತ್ತಿ ಮುಟ್ಟಿಗೆ ಮಾಡಿ ಹಿಂಗೆ ಬಿಟ್ರೆ ಒಂದು ಕಾಳು ನಿಂದಿರ್ಬಾರ್ದು, ಎಲ್ಲ ಹಿಂಗೆ ಚಿದ್ರಾಗಿ ನಿಂದಿರ್ಬೇಕು. ಅವಾಗ ಆ ಕಾಳಿಗೆ ರೇಟ ಚಲೋ ಸಿಗ್ತದೆ. ಹಿಂಗೆ ಹಾರ್ಸಿದ್ರಿ ಒಂದು ಕಾಳಿಗೆ ಒಂದು ಹತ್ತಿರಬಾರ್ದು ಅದು. ಹಿಂಗೆ ಯಾವ್ದಾರ ಗಂಗಳದಾಗ ಅಥವಾ ಒಂದು ಪ್ಲೇಟ್ನಾಗ ಇಟ್ಟು ಹಿಂಗೆ ಹಾರಿಸಿ ನೋಡಿರಿ, ಒಂದು ಕಾಳು ಒಂದಕ್ಕೊಂದು ಹತ್ತಬಾರ್ದು. ಅಷ್ಟು ನೀಟಾಗಿ ನೀವು ಏನದ ಈ ಒಣಾಕದಲ್ಲಿ ಬಿಸಿಲಿಗೆ ಏನು ಹಾಕ್ತಿರಲ್ಲ ಅಲ್ಲಿ ಅದು ಒಂದು ಮಹತ್ವ ಕೊಟ್ಟು ನೀವು ಬಿಸಿಲಿಗೆ ಹಚ್ಚಿ ರಾಶಿ ಮಾಡ್ಕೋರಿ. ಅದು ಒಂದು ಜಿಗಿ ಒಡಿತು ಕ್ಲಾಸ್ ನಿಮ್ಮ ಮಾಲ್ ರೇಟ ಸೀದಾ ಐವತ್ತು ರೂಪಾಯಿಗಟ್ಟಲೆ ಇಳಿಸ್ಬಿಡ್ತಾರೆ. ಇದು ಒಂದು ನೋಡ್ಕೋರಿ. ಆಮೇಲೆ ಕಲರ್ದಂತೂ ಸರ್ವೇ ಸಾಮಾನ್ಯ ಎಲ್ಲರೂ ವೈಟೇ ಮಾಡ್ತಾರೆ, ಇದು ವೈಟ್ ಐತೆ ನೋಡಿರಿ, ಹಳದಿನೇ ಮಾಡ್ತಾರೆ. ಆಮೇಲೆ ಎರಡು ರೇಟ್, ಎರಡು ಕಲರಿಗೆ ಒಂದು ಸ್ವಲ್ಪ ರೇಟ್ ಹೆಚ್ಚು ಕಮ್ಮಿ ಇರ್ತದೆ ರೀ. ಹಳದಿಗೆ ಒಂದು ಹತ್ತು ರೂಪಾಯಿ ಜಾಸ್ತಿ ಇತ್ತಂದ್ರೆ ಗ್ರೀನ್ ಗೋಲ್ಡ್ ಅಂತ ಬರ್ತದೆ, ಹಸಿರು ಒಂದು ಸ್ವಲ್ಪ ಹಸಿರು ಬಣ್ಣಕ್ಕೆ ಇರ್ತದೆ. ಅದಕ್ಕೆ ಇದು ಹಳದಿ ಬಣ್ಣದಕ್ಕಿಂತ ಸ್ವಲ್ಪ ಹಸಿರು ಬಣ್ಣಕ್ಕೆ ಒಂದು ಹತ್ತು ರೂಪಾಯಿ ಕಮ್ಮಿ ಇರ್ತದೆ, ಹಳದಿ ಬಣ್ಣ ಜಾಸ್ತಿನೇ ಇರ್ತದೆ ಒಂದು ಸ್ವಲ್ಪ. ಇದನ್ನು ಒಂದು ಸ್ವಲ್ಪ ನೋಡಿಕೊಂಡು ಈ ವರ್ಷ ಸ್ವಲ್ಪ ಹೆಚ್ಚು ಕಮ್ಮಿ ಎಲ್ಲರೂ ಹಳದಿನೇ ಆಗ್ಯಾವ. ಅದ್ರಾಗ ಏನದ ಸ್ವಲ್ಪ ಹಸಿರು ಮಾಲ್ ಒಂದು ಸ್ವಲ್ಪ ಜಾಸ್ತಿ ಅನ್ಸ್ಕೊಂಡ, ಯಾಕಂತಂದ್ರೆ ಸ್ವಲ್ಪ ಏನೋ ಜಿ ಎಗಳು ಹೆಚ್ಚು ಕಮ್ಮಿ ಆಗಿ ಸ್ವಲ್ಪ ಶುಗರ್ ಜಲ್ದಿ ಬರ್ಲಾರ್ದಕ್ಕೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಯಾವ ನಮ್ಮ ರೈತರ ಪ್ಲಾಟ್ಗಳು. ನಾವು ಅಲ್ಲಲ್ಲಿ ತಿರ್ಗಾಡಿ ನೋಡೀವಿ ರೀ. ಇಲ್ಲಿ ನಮ್ಮ ಊರಾಗೂ ಕೆಲವೊಂದು ಪ್ಲಾಟ್ಗಳು ಹಾಗೆ ಆಗ್ಯಾವ.
ಶುಗರ್ ಶುಗರ್ ಬಂದಿಲ್ಲ. ಯಾಕಂದ್ರೆ ನೂರ ಮೂವತ್ತು ದಿನ ದಾಟಿದ್ರು ಇನ್ನೂ ಶುಗರ್ ಪ್ರಾಬ್ಲಮ್ಮೇ ಹೇಳಾಕತ್ತೀರ ಕೆಲವೊಬ್ರು ರೈತರು ಫೋನ್ ಮಾಡಿ. ಆಮೇಲೆ ಇಲ್ಲಿ ನಮ್ಮೂರಾಗೂ ಹಂಗದವ ಪ್ಲಾಟ್ಗಳು. ಇದು ನಮ್ಮದು ಫುಲ್ ಲೋಡ್ ಅದ ರೀ, ನಮಗೇನು ಸಮಸ್ಯೆ ಅನಿಸೇ ಇಲ್ಲ ರೀ ಅದು ಶುಗರ್ ಬಗ್ಗೆ. ನಾವು ನೂರ ಇಪ್ಪತ್ತ ಐದು ದಿನ ಅಥವಾ ನೂರ ಇಪ್ಪತ್ತ ಮೂರು ಇಪ್ಪತ್ತ್ನಾಲ್ಕನೇ ದಿವ್ಸಿಗೆ ನಾವು ಶುಗರ್ ಚೆಕ್ ಮಾಡಿದಾಗ ನಮ್ಮಲ್ಲಿ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಹೋಗ್ಯದ ರೀ ಶುಗರ್. ಅದಕ್ಕೆ ಇದು ಎದ್ರದಿಂದ ಎಫೆಕ್ಟ್ ಐತಂತ ನಮಗೆ ಮ ಅದ್ರ ಎಕ್ಸ್ಪ್ಲನೇಷನ್ ಕೊಡೋಕೆ ಬರಲ್ಲ ರೀ. ಮತ್ತು ನೋಡ್ರಲ್ಲ, ಇಲ್ಲಿದಿಲ್ಲೇ ನಮ್ಮ ಊರನ್ ಪ್ಲಾಟಿಗೆ ನಮ್ಮ ಪ್ಲಾಟಿಗೆ ಏನು ಡಿಫ್ರೆನ್ಸ್ ಅದ ರೀ. ನಮ್ಮ ನೂರ ಇಪ್ಪತ್ತೈದು ದಿನಕ್ಕೆ ಎಕ್ಸಾಕ್ಟ್ ಇಪ್ಪತ್ತ್ಮೂರು ಇಪ್ಪತ್ತೆರಡು ಇಪ್ಪತ್ತ್ನಾಲ್ಕರ ತನಕ ಶುಗರ್ ಇತ್ತು. ನಾವು ತೆಗ್ದೀವಿ ರೀ ಈಗ ಒಂದು ಪ್ಲಾಟ ಪೂರಾ ತೆಗ್ದೀವಿ. ಇದೇನು ಹಳೆ ಪ್ಲಾಟ್ ಇತ್ತಲ್ಲ ರೀ, ಅದನ್ನು ತೆಗೆದು ಹಾಕೀವಿ ರೀ. ಒಂದು ಶೆಡ್ ನೂರು ಫೀಟಿನ ಪೂರಾ ತುಂಬ್ಯದ ಎರಡು ಮಗ್ಲ. ಆಮೇಲೆ ಇನ್ನೊಂದು ಕಡೆ ನೂರು ಫೀಟಿನ ಶೆಡ್ ಒಂದು ತುಂಬಿದೆ ರೀ ಸೈಡ್, ಒಂದೇ ಸೈಡ. ಆಮೇಲೆ ಇನ್ನೂ ಒಂದು ಹಳೆ ಹೊಸ ಪ್ಲಾಟ್ ಏನದ ಉಳ್ಕೊಂಡದ್ರಿ ಹಾಗೆ ಒಂದು ವಾಲ್ ತೆಗ್ದೀವ್ರಿ ಅದ್ರಾಗ ಅಷ್ಟೇ. ಅಷ್ಟೇನು ಪೂರನೂ ಅನ್ಸಲ್ಲ ರೀ ಅದು, ಪೂರಾ ತೆಗ್ದಂಗೆ ಅನ್ಸಲ್ಲ. ಮೋಸ್ಟ್ಲಿ ಇನ್ನೊಂದು ಸಲ ತುಂಬ್ತಿರ್ಬೇಕು, ನೂರು ಫೀಟಿನ ಶೆಡ್ ಇನ್ನೊಂದು ಸಲ ತುಂಬ್ತಿರ್ಬೇಕು ರೀ. ಸ್ವಲ್ಪ ನಾವೇನದ ಹಳದಿ ಜಾಸ್ತಿ ಮಾಡ್ಕೊಂಡೀವಿ ರೀ ಈ ಸಲ ಕಲರ್. ಅದು ಸ್ವಲ್ಪ ನಾವು ಸ್ವಲ್ಪ ಆರ್ಗ್ಯಾನಿಕ್ ಮ್ಯಾಗ ಮನುಕ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಅದು ಸ್ವಲ್ಪ ಹೆಚ್ಚು ಕಮ್ಮಿ ಆಗಂಗೆ ಕಾಣಿಸ್ತದ. ಅದಕ್ಕೆ ಒಂದು ಸಲ ಮಾಡ್ತೀವಿ, ಒಂದು ಸಲ ಮಾಡಲ್ಲ. ಈಗೇನು ನೂರು ಫೀಟಿನ ಶೆಡ್ಡ ಈಗ ಫಸ್ಟಿಗೆ ತುಂಬೀವಿ, ಇದನ್ನು ಮಾಡಲ್ಲ. ಯಾಕಂದ್ರೆ ನಮ್ಗೆ ದಿನ ಜಾಸ್ತಿ ಹೋಯ್ತಂದ್ರೆ ಹಿಂದಿನ ಮಾಲ್ ಹಾಳಾಗುತ್ತೆ ಅಂತೇಳಿ ಫಸ್ಟಿಂದಕ್ಕೆ ಏನದ ನಾವು ನಾರ್ಮಲ್ ನೀವು ಬಟ್ಟೆ ಹೆಂಗೆ ಕೊಡ್ತೀರಿ ಹಾಗೆ ಕೊಟ್ಟು ತೆಗೆದು ಬಿಡ್ತೀನಿ ರೀ. ನೆಕ್ಸ್ಟ್ ಇನ್ನೊಂದು ಸಲ ಏನು ನೂರು ಫೀಟಿನ ಶೆಡ್ ತುಂಬ್ತೀವಲ್ಲ, ಅದು ಏನದ ಪ್ಯೂರ್ ಆರ್ಗ್ಯಾನಿಕ್ ಮ್ಯಾಗ ಮಾಡ್ಬೇಕಂತ ಪ್ಲ್ಯಾನ್ ಪೂರ ಅದ ರೀ. ಅದನ್ನೊಂದು ಮಾಡ್ಕೊತೀನಿ ಮಾಡ್ಕೊತೀವಿ ರೀ ಅದೊಂದು. ಸದ್ಯಕ್ಕೆ ನೋಡಿರಿ ರೇಟ್ ಮಾತ್ರ ಅಲ್ಟಿಮೇಟ್ ಅದ. ಎರಡು ನೂರಿಂದ ಎರಡು ನೂರ ಐವತ್ತರ ತನಕ ಸರ್ವೇ ಸಾಮಾನ್ಯ ಮಾರ್ಕೊಂತ ಬಂದವ್ರಿ. ಎರಡು ನೂರ ಐದು, ಮೂರು, ನಾಲ್ಕು, ಎರಡು ನೂರ ಹತ್ತು, ಎರಡು ನೂರ ಹದಿನೈದು, ಹಾಂ ಇದಕ್ಕಿಂತ ಮ್ಯಾಗ ಅದ ರೇಟ. ಬಟ್ ಅಷ್ಟೊಂದು ನಾವು ಹೇಳಲ್ಲ. ಎರಡು ನೂರ ಐವತ್ತು ಮಾರ್ತೀರಿ, ಎರಡು ನೂರ ಅರವತ್ತು ಮಾರ್ತೀರಿ, ಮುನ್ನೂರ ಇಪ್ಪತ್ತು ಮಾರ್ತೀರಿ. ಎವರೇಜ್ ಹೇಳ್ತೀನಿ ರೀ ನಾ, ನೂರ ಎರಡು ನೂರ ಐವತ್ತರ ತನಕ, ಎರಡು ನೂರಿಂದ ಎರಡು ನೂರ ಐವತ್ತರ ತನಕ ಎವರೇಜ್ ರೇಟ್ ಅದ. ನಾವು ಮೊನ್ನೆ ಬುಧವಾರ ದಿವ್ಸಂದು ಸಾಂಗ್ಲಿದು ಚಾರ್ಟ್ ನೋಡಿದ್ವಿ ನಾವು, ಹೋದ ಬುಧವಾರದ್ದು. ಆಮೇಲೆ ಈಗ ಇಲ್ಲಿ ಬಿಜಾಪುರದಾಗ ಆಗೋದು ನೋಡಿದ್ವಿ. ಆಮೇಲೆ ಮತ್ತು ಪಂಢರಪುರ, ಆಮೇಲೆ ಯಾವ ತಾಸ್ಗಾಂವ, ಬೇರೆ ಬೇರೆ ಕಡೆ ಒಂದಿಷ್ಟು ಕಡೆ ಎಲ್ಲ ಮಾರ್ಕೆಟ್ ಕಡೆ ರೇಟ್ ನಾವು ಕೇಳ್ಕೊಂಡೀವಿ ರೀ. ಒಟ್ಟು ಎರಡು ನೂರಿಂದ ಆ ಕಡೆ first quality, second quality, third quality ಏನದ ಎರಡು ನೂರು ರೀಚ್.
ನೂರ ತೊಂಬತ್ತು, ನೂರ ತೊಂಬತ್ತೈದು ಇಲ್ಲಿ ತನಕ ಹೋಗ್ಯದ ಅದ್ರ ರೇಟ್ ಅಂತೂ. ಅದನ್ನು ಚಲೋ ಹೋಗ್ಯದ, ಅದ್ರದ್ದು ಏನು ಸಮಸ್ಯೆ ಆಗಿಲ್ಲ. ಆಮೇಲೆ ಇನ್ನು ಕರಿ ಮಾಲ್ ಇರ್ತದಲ್ಲ, ಚಾಕ್ಲೇಟ್ ಕಲರ್, ಆಮೇಲೆ ಪೂರಾ ಸಾದಾ ಮಾಲ್, ಅದೆಲ್ಲ ಏನದ ನೂರರಿಂದ ಆ ಕಡೆ ಅಷ್ಟೇ. ಅದು ನೂರ ಹತ್ತು, ನೂರ ಐದು, ನೂರ ಎರಡು, ನೂರ ಇಪ್ಪತ್ತರ ತನಕ ಹೆಚ್ಚು ಕಮ್ಮಿ ಹೋಗ್ಯಾವ್ರು. ಅವನು ಚಲೋ ರೇಟ್ ಹೋಗ್ಯಾವ ಈ ಸಲ. ಈ ಅಂದರೆ ಎಲ್ಲ ಮಲ್ಲಿಗೆ ರೇಟ್ ಚಲೋ ಸಿಕ್ಕದ ಈ ಸಲ. ಎಲ್ಲ ಕಲರ್ ರೇಟಿಗೆ ಕಲರಿಗೆ ಚಲೋ ರೇಟ್ ಸಿಕ್ಕದ. ಈಗ ಚಾಕ್ಲೇಟ್ ಆಗಲಿ, ಈಗ ನೋಡ್ರಿ ಮೂರು ಗ್ರೇಡ್ ಮಾಡ್ತೀವ್ರಿ ನಾವು ಫಸ್ಟಿಗೆ, first grade, second grade, third grade. ನೀ ಮಿಕ್ಕಿದ್ದೇನದ ಒಂದು ಎರಡು ಗ್ರೇಡ್ ಏನದ ಸ್ವಲ್ಪ ಕಲರ್ ಚೇಂಜ್ ಆಗ್ತಾವೆ. ಆ ಕಲರ್ ಏನು ಚೇಂಜ್ ಆಗ್ಯಾವಲ್ಲ ರೀ, ಈ ಚಾಕ್ಲೇಟ ಅಥವಾ ಒಂದು ಕಪ್ ಪೂರಾ ವೇಸ್ಟ್ ಮಾಲ್ ಬಂದಂಗೆ ಬರ್ತದೆ ಅದು. ಅದನ್ನು ಮಾರ್ಕೆಟ್ ಆಗ್ತದೆ, ಸ್ವಲ್ಪ ವೇಸ್ಟ್ ಇದ್ದಂಗೆ ಇರ್ತದೆ. ಅವಕ್ಕೆ ಸತಿ ನೂರ ಹತ್ತು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ ಮಾರ್ಯಾವ್ರಿ ಈ ಸಲ. ಲೆಕ್ಕ ಹಾಕ್ರಿ ನೀವು ಈ ಸಲ ಎಷ್ಟು ರೇಟ್ ಜಾಸ್ತಿ ಆಗ್ಯದ. ಆಮೇಲೆ ಇನ್ನೊಂದು, ಈ ಸದ್ಯಕ್ಕೆ ರೀ ಹಸಿ ಮಾಲಿಗೆ ಒಂದು ಸ್ವಲ್ಪ ರೇಟ್ ಜಾಸ್ತಿ ಆಗ್ಯದ ಅನ್ನಾಗತ್ತಾರೆ ನೋಡಿರಿ. ನಾವು ಇಲ್ಲಿ ಆಸ್ಪಾಸ್ ಕೇಳೀವಿ ರೀ, ಅಲ್ಲಿ ಇಲ್ಲಿಗೆ ಕೆಲವೊಂದು ಮಾ ರೈತರು ಕೊಟ್ಟವ್ರು ಫೋನ್ ಮಾಡ್ಯಾರ. ಆಮೇಲೆ ಕೊಟ್ಟವ್ರು ಈ ಸಲ ಇಷ್ಟಕ್ಕೆ ಮಾರ್ಯಾದ್ರಿ ನಮ್ಮ ಪ್ಲಾಟ, ನಾವು ಚಲೋ ಇನ್ನು ಇನ್ನೂ ಸ್ವಲ್ಪ ಬರಬೇಕಾಗಿತ್ತು ಅಂತ ಹಿಂಗೆ ಕೇಳಿ ಕೇಳ್ಕೊಂಡು ಫೋನ್ ಮಾಡ್ತಿದ್ರು. ಚಲೋ ನಲ್ವತ್ತ ಮೂರು ರೂಪಾಯಿ ಇಂದ ಆ ಕಡೆ ಒಟ್ಟು ರೇಟ್ ಚಲೋ ಸಿಕ್ಕದಂತ ಹೇಳ್ಯಾರ ರೀ. ಹಸಿ ಮಾಲು ಒಂದು ಸ್ವಲ್ಪ ಜೀರೋ ಕಟ್ಟಿಂಗ್ ಅವೇನೋ ಸಮಥಿಂಗ್ ಇರ್ತಾವೆ ರೀ, ಶೂಟ ಅವೆಲ್ಲ ತಿಳ್ಕೊಂಡು ಮಾಡಿ ಹೆಂಗಂತಂದ್ರೆ ನಲ್ವತ್ತ್ಮೂರು ರೂಪಾಯಿ ಕೊಟ್ರೆ ಮಾರ್ಕೊಂಡು ಚಲೋ. ಅದ್ರಾಗ ಏನದ ಸ್ವಲ್ಪ ವೇಸ್ಟ್ ಮಾಲ್ ಬಿಡಬೇಡ ಅಂಥೇಳಿ ಹೆಚ್ಚು ಕಮ್ಮಿ ಮಾಡಿ ಕಳ್ಸಿದ್ರೆ ನಮಗದು ಪಡ್ತಾರ ಆಗತ್ತೆ ರೀ. ನಮ್ಗೆ ದೋನ್ಶೆ ರೂಪಾಯಿ ಮಾರ್ದಂಗೆ ಆಕ್ಕೈತದ, ದೋನ್ಶೆ ಮ್ಯಾಗ ಮಾರ್ದಂಗೆ ಆಗತ್ತೆ, ಒಳಗೆ ಮಾರ್ದಂಗೆ ಆಗಲ್ಲ. ದೋನ್ಶೆ ನಲ್ವತ್ತು ರೂಪಾಯಿ ಮ್ಯಾಲೆ ಬತ್ತಂದ್ರೆ ಹೆಚ್ಚು ಕಮ್ಮಿ ಕೊಡಿರಿ, ನಡೀತದೆ. ಸ್ವಲ್ಪ ಉಳ್ಕೊಂಡ್ರು ನೀವೇನದ ಶೆಡ್ಡಿಗೆ ನಿಮ್ಮ ಸ್ವಂತ ಶೆಡ್ಡಿದ್ದು ಅಂದ್ರೆ ಹಾಕೊಂಬಿಡ್ರಿ, ನಡೀತದೆ. ಈ ವರ್ಷದ ರೇಟ್ ಮಾತ್ರ ಹೋದ ವರ್ಷಕ್ಕಿಂತ ಅದಕ್ಕಿಂತ ಎರಡು ವರ್ಷದ ಹಿಂದೆ ಎಲ್ಲ ಕಂಪೇರ್ ಮಾಡಿದ್ರು ಈ ವರ್ಷ ಏನದ ರೇಟ್ ಸ್ವಲ್ಪ ಅಲ್ಟಿಮೇಟ್ ಅದ, ಚಲೋ ಅದ. ಸ್ವಲ್ಪ ಏನದ ಎಲ್ಲ ಥರ ಎನ್ಕ್ವೈರಿ ಮಾಡಿಕೊಂಡು ನೀವು ಮಾಲನ್ನು ಚೆನ್ನಾಗಿ ಮಾರ್ಕೊಂಬಿಡ್ರಿ. ಎಲ್ಲ ಥರ ಎನ್ಕ್ವೈರಿ ಮಾಡಿರಿ, ಅವ್ರ ಕಮಿಷನ್ ಹಿಡ್ಕೊಂಡು, ಸ್ಟೋರೇಜ್ ಹಿಡ್ಕೊಂಡು, ಅವರು ಎಲ್ಲಿ ಮಾರ್ ಮಾರ್ಲಿಕ್ಕೆ ಒಯ್ತಾರಲ್ಲ ಎಲ್ಲವನ್ನು ಎನ್ಕ್ವೈರಿ ಮಾಡಿಕೊಂಡು ಕೊಡಿರಿ. ಅಲ್ಟಿಮೇಟಾಗಿ ರೇಟ ಕೊಡ್ಬೇಕು ಅವರು. ಆ ರೀತಿ ಮಾತಾಡಿಕೊಂಡು ಚಲೋ ನೋಡಿ ಮಾರ್ಕೋರೆಲ್ಲ ರೈತರು. ಬರೋ ವರ್ಷ ಏನದ ಸ್ವಲ್ಪ ಕ್ಲೈಮೇಟ್ ಈಗ ಒಂದು ಸ್ವಲ್ಪ ನಮ್ಮ ಕರ್ನಾಟಕ ಸರ್ಕಾರದಿಂದ ಲಾಸ್ಟ್ ಟೈಮ್ ಕೃಷ್ಣ ಬೈರೇಗೌಡ್ರೇನು ಮೀಟಿಂಗ್ ತೊಗೊಂಡಿದ್ರಲ್ಲ ರೀ, ಅದು ಬಿಸಿಲು ಮಾರ್ಚ್ ಸ್ಟಾರ್ಟ್ ಐತಲ್ಲ ರೀ, ಬಿಸಿಲು ಜಾಸ್ತಿ ಐತಂತೇಳಿ ಅವರು ಪೂರ್ವ ತಯಾರಿ ಅಂತ ಒಂದು ಮೀಟಿಂಗ್ ಮಾಡಿರ್ತಾರೆ. ಅದರೊಳಗೆ ಒಂದು ಸ್ವಲ್ಪ ಹವಾಮಾನ ಇಲಾಖೆಯವರು ಒಂದು ಮುನ್ಸೂಚನೆ ಪ್ರಕಾರ ಈ ವರ್ಷ ಸ್ವಲ್ಪ ಮಳೆಗಾಲ ಏನದ ಬೇಷ್ ಅದ. ಏನದ ನಮಗೆ ಅಷ್ಟು ಕಾಡೋ ರೀತಿಯಲ್ಲಿಲ್ಲ, ಬೇಷ್ ಅದ, ಮಳೆನೂ ಚಲೋ ಆಗುತ್ತೆ. ಅದಕ್ಕೇನದ ನೀವು ಬ್ಯಾಸ್ಗೆ ಈ ವರ್ಷ ಬ್ಯಾಸ್ಗಿಗೆ ಏನು ಏಪ್ರಿಲ್ ಟೈಮಲ್ಲಿ ನೀವು ಕಡ್ಡಿ ಏನು ಮಾಡ್ಕೊತೀರಲ್ಲ, ಇದನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೋರಿ ಕಡ್ಡಿ. ಹೊಟ್ಟೆ ನಮಗಿದು ಗೊನಿ ಬಿಡಲ್ಲ ಅಂತ ನಿಮ್ಗೆ ಅನಿಸ್ಬಾರ್ದು. ಆ ಕಡ್ಡಿಗೆ ನೋಡಿದ್ರೆ ಗೊನಿ ಬಿಡುತ್ತಾ ಅಂತ ಅನಿಸ್ಬೇಕು. ಆ ರೀತಿ ನೀವು ಕಡ್ಡಿ ಈ ವರ್ಷ ತಯಾರು ಮಾಡ್ಕೊಳ್ರಿ. ತಯಾರು ಮಾಡ್ಕೊಳ್ಳಲ್ಲಿ ನಂಥ ಪರಿ ಇದು ಇಲ್ಲ, ಸ್ವಲ್ಪ ಔಷಧ ನೀವು ಕಾಂಬಿನೇಷನ್ ಮಾಡಿ ಮತ್ತು ಯಾವ ಟೈಮಿಗೆ ಯಾವ ದಿನಕ್ಕೆ ನಾವು ಹೆಂಗೆ ಸ್ಪ್ರೇ ಮಾಡಬೇಕು ಅನ್ನೋದು ಒಂದು ನೀವು ತಿಳ್ಕೊಂಡು ಈ ವರ್ಷ ಏಪ್ರಿಲ್ದಾಗ ಏನದ ಚಾಟ್ನಿ ತೊಗೊಂಡು ಕಡ್ಡಿ ಮಾಡೋ ಟೈಮ್ನಾಗ ಔಷಧ ತೊಗೊಂಡ್ರಿ ಅಂತಂದ್ರೆ ಸ್ವಲ್ಪ ಚಲೋ ರೇ ಕಡ್ಡಿ ಮ್ಯಾಚುರಿಟಿ ಆಗಿ ಗರ್ಭ ಆಗ್ತದೆ. ಆಮೇಲೆ ನೀವು ಈ ಮ್ಯಾಚುರಿಟಿದು ಒಂದು ಸ್ವಲ್ಪ ಪ್ರಾಬ್ಲಮ್ ಅದ ರೀ, ಭಾಳಷ್ಟು ರೈತರು ಹೇಳಿರಿ ಮ್ಯಾಚುರಿಟಿದು ಒಂದು ಸ್ವಲ್ಪ ತಿಳ್ಕೊಳ್ರಿ. ಯಾಕಂದ್ರೆ ಹೆಚ್ಚು ಕಡಿಮೆ ಮಾಡಬೇಡ್ರಿ, ನಿಮ್ದು ಏನಿದ್ರು ಎಲ್ಲ ಏಪ್ರಿಲ್ದಾಗೆ ಇರ್ತದೆ. ಅದಕ್ಕೇನದ ಈ ಎಲ್ಲ ರೋಗಗಳು ರೀ, ಒಂದೇ ಅಲ್ಲ, ಆಲ್ಮೋಸ್ಟ್ ಒಂದು ನೀವು ಎಪ್ಪತ್ತು ಪರ್ಸೆಂಟ್ ರೋಗಗಳೆಲ್ಲ ಏಪ್ರಿಲ್ದಾಗೆ ಕಂಟ್ರೋಲಿಂಗ್ ಇರ್ತಾವೆ. ಅಲ್ಲೇ ನೀವು ಕಂಟ್ರೋಲ್ ಮಾಡಿದ್ರಿ ಅಂದ್ರೆ ನಿಮ್ಗೆ ಅಕ್ಟೋಬರ್ದಾಗ ನೀವು ಕಾಯಿ ಕಟ್ಟಿಂಗ್ ತೊಗೊಂಡಾಗ ನಿಮ್ಗೆ ಸಮಸ್ಯೆಗಳು ತೋರಿಸ್ಕೊಳ್ಳಲ್ಲ. ಇದು ಬ್ರದರ್ ಎಲ್ಲ ವಿಡಿಯೋಗಳದಾಗ ಇದನ್ನೇ ಹೇಳ್ಕೊಂತ ಬಂದಾರ ರೀ. ಆದರೆ ನೀವು ರೈತರು ಫೋನ್ ಮಾಡಿ ಕೇಳಿದಾಗ ಸರ್ ನಮ್ಗೆ ಈ ವರ್ಷ ಹಿಂಗೆ ಪ್ರಾಬ್ಲಮ್ ಆಗಿತ್ತು ರೀ ಅಂತ, ನಾನು ಇಲ್ಲರಿ ನೀವು ಏಪ್ರಿಲ್ದಾಗ ಈ ಕೆಲಸ ಮಾಡಬೇಕಾಗಿತ್ತು, ಅದು ಮಾಡ್ಲಾರ್ದಕ್ಕೆ ಈಗ ಹಿಂಗಾಗ್ಯದ ಅಂತೇಳಿ ಹಿಂಗೆ ಹೇಳ್ಯಾರ ಸಾಕಷ್ಟು ರೈತ್ರಿಗೆ ಫೋನ್ ಮಾಡಿದವ್ರಿಗೆ. ಅದಕ್ಕೆ ನಾ ಏನು ಹೇಳ್ತೀನಿ ರೀ, ಏಪ್ರಿಲ್ದಾಗ ನೀವು ಅಕ್ಟೋಬರ್ದಾಗ ಹೆಂಗಾದರೂ ಮಾಡಿರಿ, ಸ್ವಲ್ಪ ನೀವು ಮೂರು ಸ್ಟೇಜ್ ದಾಟದ್ರಂದ್ರೆ ನಿಮ್ಗೆ ಅಕ್ಟೋ ಕಾಯಿ ಕಟ್ಟಿಂಗ್ ಒಳಗೆ ನಿಮ್ಗೆ ಸಮಸ್ಯೆ ತೋರಿಸಲ್ಲ. ಎಲ್ಲಕ್ಕಿಂತ ಮೇನ್ ನಿಮಗೆ ಮುಖ್ಯಪ್ಪ ಅಂತಂದ್ರೆ ಫೌಂಡೇಶನ್ ನಿಮ್ಗೆ ಕಡ್ಡಿ ಒಳಗೆ. ಕಡ್ಡಿ ಒಂದು ಚೆನ್ನಾಗಿ ಮಾಡ್ಕೊಂಡ್ರಿ. ಆಮೇಲೆ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳು ಸ್ವಲ್ಪ ಚೆನ್ನಾಗಿ ವಿಚಾರಿಸ್ಕೊಳ್ರಿ. ಆಮೇಲೆ ಏನದ ಈಗ ನೀವು ಔಷಧಿಗಳನ್ನು ತರ್ತೀರಲ್ಲ ಅವನು ಚೆನ್ನಾಗಿ ವಿಚಾರಿಸ್ಕೊಳ್ರಿ. ಯಾಕಂತಂದ್ರೆ ಈಗ ಡೂಪ್ಲಿಕೇಟ್ ಭಾಳ ಆಗ್ಯದ ರೀ, ಅಲ್ಲಿ ನಾವು ಎಡವಬಾರ್ದು. ಅದಕ್ಕೆ ನಾ ಏನಂತೀನಿ, ಔಷಧ ನೀವು ಹೆಂಗೆ ಆರಿಸ್ಕೋಬೇಕಂತಂದ್ರೆ ನಾವು ಏನು ಕಾಂಬಿನೇಷನ್ ನಮ್ಗೆ ನೋಡ್ರಲ್ಲ, ನೀವು ಸುಳ್ಳು ಹೇಳ್ದಂಗೆ ಆಗತ್ತೆ ನಾ ರೈತರಿಗೆ. ನಾವು ಖರ್ಚು ನೋಡಿದ್ರೆ ನಮ್ಮದು ಭಾಳ ಕಮ್ಮಿ ಒಳಗೆ ಬಂದ್ಬಿಟ್ಟದ ರೀ ನಮ್ಮದು ಖರ್ಚು ಎಲ್ಲ ಕೂಡ ಎಷ್ಟು ರೀ, ಒಂದು ಒಂದು ಲಕ್ಷ ಎಕ್ಸಾಕ್ಟ್ ಒಂದು ಲಕ್ಷ ರೀ ನಮಗೆಷ್ಟು, ಮೂರು ಎಕರೆ ಸ್ವಲ್ಪ ಹೆಚ್ಚಿಗೆ ತೋರಿಸ್ಕೊಂತದ. ಇಷ್ಟಕ್ಕೆ ಇಟ್ಟು ಔಷಧ ಗೊಬ್ಬರ ಎಲ್ಲ ಇಷ್ಟಕ್ಕಂತಂದ್ರೆ ನೀವೇ ವಿಚಾರ ಮಾಡಿರಿ ಎಲ್ಲಿಗರೆ ಹೋಗಿ ಮುಟ್ಟೋದಿದು ಔಷಧ ಗೊಬ್ಬರದ್ದು. ಅಷ್ಟು ಕಡಿಮೆ ಖರ್ಚಿನಾಗ ಇಲ್ಲಿಗೆ ಬ ಈ ನಾವು ಮಾಲ್ ತೆಗ್ದು ನಿಮಗೆ ತೋರಿಸ್ತೀನಿ ರೀ ಇನ್ನೊಂದು ವಿಡಿಯೋದಾಗ. ನಮ್ಮ ಬಾಕ್ಸಿನ ನಮ್ಮ ಬಾಕ್ಸ್ ಎಲ್ಲ ಆದ್ಮ್ಯಾಗ ಇಷ್ಟು ಬಾಕ್ಸ್ ಐತೆ ನೋಡಿರಿ, ಇಷ್ಟು ಟನ್ನೇಜ್ ಐತೆ ಅಂತ ಎಲ್ಲ ನಾ ವಿಡಿಯೋದಾಗ ತೋರಿಸ್ತೇನೆ ರೀ. ಇಷ್ಟು ಕಡಿಮೆ ಖರ್ಚಿನಾಗ ಇಷ್ಟು ಇಳುವರಿ ನಾವು ಅಲ್ಟಿಮೇಟಾಗಿ ತೆಗ್ದೀವಿ ರೀ ಈ ವರ್ಷ. ಅದನ್ನೆಲ್ಲ ಲೈವ್ ಆಗೇ ತೋರಿಸ್ತೀನಿ ನಾನು.
ಇದು ರೈತರು ತಿಳ್ಕೊಬೇಕು ಮೊದಲು. ಫಸ್ಟ್ ರೈತರು ತಿಳ್ಕೊಬೇಕು. ಇದ್ರದ್ದು ಒಂದೇ ಉದ್ದೇಶ, ಫಸ್ಟ್ ರೈತರು ತಿಳ್ಕೊಬೇಕು. ಚೆನ್ನಾಗಿ ಮಾಡಿರಿ, ಒಟ್ಟೆ ಯಾವ ಔಷಧನೂ ಹೆಚ್ಚು ಕಮ್ಮಿ ಮಾಡಬೇಡ್ರಿ. ಈ ಏಪ್ರಿಲ್ದಾಗ ಏನದ ಅಲ್ಟಿಮೇಟಾಗಿ.
ಮಾರ್ಕೆಟಿಂಗ್ ಮಾಡ್ಕೊಳಕ್ಕೆ ಹೋಗ್ಲಿ.